ನಮಸ್ಕಾರ ಫ್ರೆಂಡ್ಸ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಜಾಸ್ತಿ ಡಿಸ್ಕಸ್ ಆಗ್ತಿದೆ, lenskart scam ಮಾಡ್ತಿದ್ಯಾ ಅಂತ. ನಿಜವಾಗ್ಲೂ lenskart scam ಮಾಡ್ತಿದ್ಯಾ? ಏನಿದು ಡಿಸ್ಕಷನ್? ಯಾಕೆ ಜನರಿಗೆ lenskart ಮೇಲೆ ಡೌಟು? ಸಿಂಪಲ್ ಆಗಿ ನಿಮ್ಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ lenskart ಅಂದರೆ ಸ್ಪೆಕ್ಟ್ಸ್, ಸನ್ಗ್ಲಾಸಸ್, ಕಾಂಟ್ಯಾಕ್ಟ್ ಲೆನ್ಸ್ ಎಲ್ಲ ಮಾರುವಂಥ ದೊಡ್ಡ ಕಂಪ್ನಿ. ಇದು online website, mobile app, offline stores ಇವುಗಳ ಮೂಲಕ ಬಿಸ್ನೆಸ್ ಮಾಡ್ತಾರೆ. ಇದು ಈಗ ಇಂಡಿಯಾದಲ್ಲಿ I P ಒಗೆ ಬರೋ ಪ್ಲಾನ್ ಮಾಡ್ತಿದೆ. ಹಾಗಾದ್ರೆ ಮೊದಲು I P O ಅಂದ್ರೆ ಏನು ಅಂತ ನೋಡೋಣ ಬನ್ನಿ. I P O ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್, ಅಂದರೆ ಕಂಪ್ನಿ ಮೊದಲ ಬಾರಿಗೆ ಜನರಿಗೆ ಶೇರ್ಸ್ನ ಸೇಲ್ ಮಾಡೋದು. ಈಗ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಬೇಕಾದಾಗ ಅದು ಶೇರ್ಸ್ನ ಸೇಲ್ ಮಾಡುತ್ತೆ. ಜನರು ಅಂದರೆ ಇನ್ವೆಸ್ಟರ್ಸ್ ಆ ಶೇರ್ಸ್ನ ಖರೀದಿ ಮಾಡ್ತಾರೆ. ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಸಿಗುತ್ತೆ, ಇನ್ವೆಸ್ಟರ್ಸ್ಗೆ ಕಂಪ್ನಿನಲ್ಲಿ ಸ್ಮಾಲ್ ಓನರ್ಶಿಪ್ ಸಿಗುತ್ತೆ. I P O ನಂತರ ಕಂಪ್ನಿ ಶೇರ್ ಮಾರ್ಕೆಟ್ನಲ್ಲಿ ಟ್ರೇಡ್ ಆಗುತ್ತೆ. ಸಿಂಪಲ್ ಎಕ್ಸಾಂಪಲ್ ಕೊಡೋದಾದ್ರೆ, ನೀವೊಂದು ಬಿಸ್ನೆಸ್ ಶುರು ಮಾಡ್ತೀರಾ ಅನ್ಕೊಳ್ಳಿ, ಅದನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಪ್ಲಾನ್ ಇರುತ್ತೆ, ಅದಕ್ಕೆ ಫೈನಾನ್ಸ್ ಬೇಕಾಗುತ್ತೆ. ಆಗ ನಿಮ್ಮ ಕಂಪ್ನಿ ಶೇರ್ಗಳನ್ನ ಜನರಿಗೆ ಸೇಲ್ ಮಾಡ್ತೀರಾ, ಇದೇ I P O. ಈಗ ಮೇನ್ ವಿಷಯಕ್ಕೆ ಬರೋದಾದ್ರೆ, lenskart ಇಶ್ಯೂ ಏನು, ಯಾಕೆ ಜನ ಸ್ಕ್ಯಾಮ್ ಸ್ಕ್ಯಾಮ್ ಅಂತ ಮಾತಾಡ್ತಿದ್ದಾರೆ? ಸ್ಕ್ಯಾಮ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಬಟ್ ಡೌಟ್ಸ್ ಅಂಡ್ ಪ್ರಾಬ್ಲಮ್ಸ್ ಇರೋದ್ರಿಂದ ಜನ ಅಲರ್ಟ್ ಆಗಿದ್ದಾರೆ. ಜನರಿಗೆ ಯಾಕೆ ಈ ಡೌಟ್ಸ್ ಬರ್ತಿದೆ ಅನ್ನೋದನ್ನ ಸಿಂಪಲ್ ಆಗಿ ನೋಡೋದಾದ್ರೆ, first one, I P O ಬೆಲೆ ತುಂಬಾ ಜಾಸ್ತಿ. ಎಕ್ಸ್ಪರ್ಟ್ಸ್ ಹೇಳೋದೇನಪ್ಪಾ ಅಂದ್ರೆ, ಕಂಪ್ನಿ ಪ್ರಾಫಿಟ್ಗೆ ಕಂಪೇರ್ ಮಾಡಿದ್ರೆ I P O price ತುಂಬಾನೇ ಓವರ್ ಆಗಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಹತ್ತು ರೂಪಾಯಿ ವ್ಯಾಲ್ಯೂ ಇರೋ ವಸ್ತುನ ಇನ್ನೂರು ರೂಪಾಯಿಗೆ ಸೇಲ್ ಮಾಡ್ತಿದ್ದಾರೆ. ಸೊ ಜನರಿಗೆ ಡೌಟ್ ಬರದೇ ಇರಲ್ಲ. So people are saying company future really so ಸ್ಟ್ರಾಂಗಾ, ಯಾಕೆ ಇಷ್ಟೊಂದು ದುಬಾರಿ? Second one, company value sudden ಆಗಿ ಏಯ್ಟ್ ಟೈಮ್ಸ್ ಜಾಸ್ತಿ ಆಗಿದೆ. ಈಗ ತಾನೇ ಕೆಲವು ತಿಂಗಳ ಹಿಂದೆ ಕಂಪ್ನಿ ವ್ಯಾಲ್ಯೂ ಸುಮಾರು ಏಯ್ಟ್ ತೌಸಂಡ್ ಕ್ರೋರ್ ಅಷ್ಟಿತ್ತು. ಆದರೆ ಇದೀಗ I P ಒಗೆ ವ್ಯಾಲ್ಯೂ ಸೆವೆಂಟಿ ತೌಸಂಡ್ crore ಅಷ್ಟಾಗಿದೆ. ಅಂದರೆ ಕೇವಲ ಮೂರ್ನಾಲ್ಕು ತಿಂಗಳಿನಲ್ಲೇ ಏಯ್ಟ್ ಟೈಮ್ಸ್ ಜಾಸ್ತಿ ಗ್ರೋತ್ ಆಗಿದೆ. ನಾರ್ಮಲ್ ಬಿಸ್ನೆಸ್ಗೆ ಇಷ್ಟೊಂದು ಡ್ರಾಸ್ಟಿಕ್ ಗ್ರೋತ್ ಬರುತ್ತಾ? ಇದು ಕ್ವಶನೇಬಲ್. ಆದರೆ ರಿಯಲ್ ಬಿಸ್ನೆಸ್ ಚೇಂಜಸ್ ಆಗಿಲ್ಲ, ಪೇಪರ್ ಮೇಲೆ ಅಷ್ಟೇ ವ್ಯಾಲ್ಯೂ ಜಾಸ್ತಿ ಆಗಿದೆ. ಇದರಿಂದ ಜನರು ಡೌಟ್ ಪಡ್ತಿದ್ದಾರೆ. Third one, franchisee owner complaint. ಇಂಡಿಯಾದಲ್ಲಿ ಹಲವಾರು ಸ್ಟೋರ್ಸ್ ಫ್ರಾಂಚೈಸಿ ಮಾಡೆಲ್ಸ್ ರನ್ ಆಗ್ತಿದ್ದಾವೆ. ಸಮ್ ಫ್ರಾಂಚೈಸಿ ಓನರ್ಸ್ ಹೇಳ್ತಿದ್ದಾರೆ, ಕಂಪ್ನಿ ಪ್ರಾಪರ್ ಸಪೋರ್ಟ್ ಕೊಡಲ್ಲ, ಕಂಪ್ನಿ ಸೇಮ್ ಏರಿಯಾದಲ್ಲೇ ಹೊಸ ಹೊಸ ಸ್ಟೋರ್ಗಳು ಓಪನ್ ಮಾಡುತ್ತೆ, ಪ್ರಾಫಿಟ್ ಶೇರ್ ಸಮಸ್ಯೆ ಆಗ್ತಿದೆ, ಟ್ರಾನ್ಸ್ಪರೆನ್ಸಿ ತುಂಬಾನೇ ಕಡಿಮೆ, ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಕೇಸಸ್ ಕೂಡ ನಡೀತಿದ್ದಾವೆ. ಇದರಿಂದ lenskart ಇಮೇಜ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಬರ್ತಿದೆ. Fourth one, promoter degree issue. ಈ lenskart ಕಂಪ್ನಿ ಪ್ರಮೋಟರ್ ಒಬ್ಬರು ಕಂಪ್ನಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋ ಟೈಮ್ನಲ್ಲಿ ಅವರ ಕಾಲೇಜ್ ಡಿಗ್ರಿ ಸರ್ಟಿಫಿಕೇಟೇ ಸಿಗ್ತಿಲ್ಲ ಅಂತ ಹೇಳಿದ್ರಂತೆ. ಒಂದ್ ಸೈಡ್ ಇದು ತುಂಬ ಸೀರಿಯಸ್ ಮ್ಯಾಟ್ರ್ ಏನಲ್ಲ, ಬಟ್ ಇನ್ವೆಸ್ಟರ್ಸ್ಗೆ ಡೌಟ್ ಬರೋದು ನಾರ್ಮಲ್. ಕಂಪ್ನಿ ಪ್ರಮೋಟರ್ ಡಾಕ್ಯುಮೆಂಟ್ ಕೂಡ ಕ್ಲಿಯರ್ ಇಲ್ಲ ಅಂದರೆ ಹೇಗೆ ಟ್ರಸ್ಟ್ ಮಾಡೋದು? ಫಿಫ್ತ್ ಒನ್, ಪ್ರಾಫಿಟ್ ರಿಯಲ್ ಬಿಸ್ನೆಸ್ಸಿಂದ ಬರ್ತಿದ್ಯಾ?
Company profit some part eyewear business ಇಂದ ಬರ್ತಾ ಇದೆ. Some profit outside financial earnings, ಅಂದ್ರೆ ಎಫ್ ಡಿ ಅಥವಾ ಅದರ್ ಇನ್ವೆಸ್ಟ್ಮೆಂಟ್ ಇಂದ ಕೂಡ ಬರುತ್ತೆ. ಅಂದ್ರೆ ಬಿಸ್ನೆಸ್ ರಿಯಲ್ ಪ್ರಾಫಿಟ್ ಸ್ಟ್ರಾಂಗ್ ಇದೆಯಾ ಅಥವಾ ಬೇರೆ ಡೈರೆಕ್ಷನ್ ಅಲ್ಲಿ ಅರ್ನಿಂಗ್ಸ್ ಬರ್ತಿದ್ಯಾ, ಈ ಬಗ್ಗೆ ಕ್ಲಾರಿಟಿ ತುಂಬಾನೇ ಕಡಿಮೆ. ಇದು ಕೂಡ ಇನ್ವೆಸ್ಟರ್ಸ್ಗೆ ಕನ್ಸರ್ನ್ ಆಗಿದೆ. ಸೊ ಇದು ಸ್ಕ್ಯಾಮಾ? ಸ್ಕ್ಯಾಮ್ಗೆ ಯಾವುದೇ ಪ್ರೂಫ್ ಇಲ್ಲ, ಆದರೆ ರೆಡ್ ಫ್ಲಾಗ್ಸ್ ಜಾಸ್ತಿ. I P O price ತುಂಬಾನೇ ಜಾಸ್ತಿ, ಬಿಸ್ನೆಸ್ ಮಾಡೆಲ್ ಕ್ಲಾರಿಟಿ ಕಡಿಮೆ, franchisee disputes, promoter information doubts. So experts ಹೇಳ್ತಾರೆ, ಕೇರ್ಫುಲ್ ಆಗಿ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡೋದು ಹೈ ರಿಸ್ಕ್. ಸ್ಕ್ಯಾಮ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಆದರೆ Lenskart I P O risky. Invest ಮಾಡೋಕ್ಕೂ ಮುಂಚೆ ರಿಸರ್ಚ್ ಮಾಡಿ, ಹೈಪ್ ನೋಡಿ ಮನಿ ಹಾಕ್ಬೇಡಿ. ಕಂಪ್ನಿ ಮಾಹಿತಿ ಚೆಕಿಂಗ್ ತುಂಬಾನೇ ಇಂಪಾರ್ಟೆಂಟ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬೇಗ ಬರ್ತೀನಿ. Thanks for watching. See you again.